ಕಂಪ್ಯೂಟರ್ನ ಮೆದುಳು ಎಂದು ಯಾವುದನ್ನು ಕರೆಯುತ್ತಾರೆ? ಆಯ್ಕೆ 1 ಮಾನಿಟರ್, ಆಯ್ಕೆ 2 ಹಾರ್ಡ್ ಡಿಸ್ಕ್, ಆಯ್ಕೆ 3 CPU central processing unit, ಆಯ್ಕೆ 4 ಸಾಫ್ಟ್ವೇರ್. ಸರಿಯಾದ ಉತ್ತರ ಆಯ್ಕೆ 3 CPU central processing unit. Karnataka ರಾಜ್ಯ ಉದ್ಯೋಗ ಖಾತ್ರಿ ಯೋಜನೆ ಜಾರಿಗೆ ಬಂದ ವರ್ಷ ಯಾವುದು? ಆಯ್ಕೆ 1 2003, ಆಯ್ಕೆ 2 2004, ಆಯ್ಕೆ 3 2005 ಮತ್ತು ಆಯ್ಕೆ 4 2006. ಸರಿಯಾದ ಉತ್ತರ ಆಯ್ಕೆ 3 2005. ಭಾರತದ ಪ್ರಥಮ ಗಗನಯಾತ್ರಿಯ ಹೆಸರೇನು? ಆಯ್ಕೆ 1 ಕಲ್ಪನಾ ಚಾವ್ಲಾ, ಆಯ್ಕೆ 2 ರಾಕೇಶ್ ಶರ್ಮಾ, ಆಯ್ಕೆ 3 ರಮೇಶ್ ಶರ್ಮಾ ಮತ್ತು ಆಯ್ಕೆ 4 ರಾಮನಾರಾಯಣ. ಸರಿಯಾದ ಉತ್ತರ ಆಯ್ಕೆ 2 ರಾಕೇಶ್ ಶರ್ಮಾ. ಭಾರತದ ಮೊದಲ ಮಹಿಳಾ ರಾಜ್ಯಪಾಲರು ಯಾರು? ಆಯ್ಕೆ 1 ಸರೋಜಿನಿ ನಾಯ್ಡು, ಆಯ್ಕೆ 2 ಗಂಗೂಬಾಯಿ ಹಾನಗಲ್, ಆಯ್ಕೆ 3 ರಮಾದೇವಿ ಮತ್ತು ಆಯ್ಕೆ 4 ಸುಷ್ಮಾ ಸ್ವರಾಜ್. ಸರಿಯಾದ ಉತ್ತರ ಆಯ್ಕೆ 1 ಸರೋಜಿನಿ ನಾಯ್ಡು. ನೀಲಿ ಕ್ರಾಂತಿ ಎಂದು ಯಾವುದಕ್ಕೆ ಕರೆಯಲಾಗುತ್ತದೆ? ಆಯ್ಕೆ 1 ಮಾಹಿತಿ ತಂತ್ರಜ್ಞಾನಕ್ಕೆ, ಆಯ್ಕೆ 2 ಕೈಗಾರಿಕೆಗೆ, ಆಯ್ಕೆ 3 ಕೃಷಿಗೆ ಮತ್ತು ಆಯ್ಕೆ 4 ಮೀನುಗಾರಿಕೆಗೆ. ಸರಿಯಾದ ಉತ್ತರ ಆಯ್ಕೆ 4 ಮೀನುಗಾರಿಕೆಗೆ. ಬಿಳಿ ಚಿನ್ನ ಎಂದು ಯಾವುದನ್ನು ಕರೆಯುತ್ತಾರೆ? ಆಯ್ಕೆ 1 ಕಾಫಿ, ಆಯ್ಕೆ 2 ಸೆಣಬು, ಆಯ್ಕೆ 3 ಹತ್ತಿ ಮತ್ತು ಆಯ್ಕೆ 4 ಟೀ. ಸರಿಯಾದ ಉತ್ತರ ಆಯ್ಕೆ 3 ಹತ್ತಿ. ಕರ್ನಾಟಕದಲ್ಲಿರುವ ಅಣು ವಿದ್ಯುತ್ ಸ್ಥಾವರದ ಹೆಸರೇನು? ಆಯ್ಕೆ 1 ರಾಯಚೂರು, ಆಯ್ಕೆ 2 UPCL Udupi, ಆಯ್ಕೆ 3 ಕೈಗಾ ಮತ್ತು ಆಯ್ಕೆ 4 ಶಿವಮೊಗ್ಗ. ಸರಿಯಾದ ಉತ್ತರ ಆಯ್ಕೆ 3 ಕೈಗಾ. ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ಉದ್ಯಾನವನ ಒಟ್ಟು ಸಂಖ್ಯೆ ಎಷ್ಟು? ಆಯ್ಕೆ 1 2, ಆಯ್ಕೆ 2 3, ಆಯ್ಕೆ 3 4 ಮತ್ತು ಆಯ್ಕೆ 4 5. ಸರಿಯಾದ ಉತ್ತರ ಆಯ್ಕೆ 4 5.
ನೊಬೆಲ್ ಪ್ರಶಸ್ತಿ ವಿಜೇತರಾದ ಮದರ್ ತೆರೆಸಾರವರು ಯಾವಾಗ ನಿಧನರಾದರು? ಆಯ್ಕೆ 1 1995, ಆಯ್ಕೆ 2 1996, ಆಯ್ಕೆ 3 1997 ಮತ್ತು ಆಯ್ಕೆ 4 1998. ಸರಿಯಾದ ಉತ್ತರ ಆಯ್ಕೆ 3 1997. ಅಯೋಧ್ಯೆಯಲ್ಲಿ ಬಾಬರಿ ಮಸೀದಿಯನ್ನು ಧ್ವಂಸ ಮಾಡಿದ್ದು ಯಾವಾಗ? ಆಯ್ಕೆ 1 ಡಿಸೆಂಬರ್ 6 1990, ಆಯ್ಕೆ 2 ಡಿಸೆಂಬರ್ 6 1991, ಆಯ್ಕೆ 3 ಡಿಸೆಂಬರ್ 6 1992, ಆಯ್ಕೆ 4 ಡಿಸೆಂಬರ್ 6 1993. ಸರಿಯಾದ ಉತ್ತರ ಆಯ್ಕೆ 1 ಡಿಸೆಂಬರ್ 6 1990. ಭಾರತ ಪಾಕಿಸ್ತಾನ ಶಿಮ್ಲಾ ಒಪ್ಪಂದಕ್ಕೆ ಯಾವಾಗ ಸಹಿ ಹಾಕಿದವು? ಆಯ್ಕೆ 1 1970, ಆಯ್ಕೆ 2 1971, ಆಯ್ಕೆ 3 1972 ಮತ್ತು ಆಯ್ಕೆ 4 1973. ಸರಿಯಾದ ಉತ್ತರ ಆಯ್ಕೆ 3 1972. ಭೂಪ್ರದೇಶದಲ್ಲಿ ವಿಶ್ವದ ಅತಿ ದೊಡ್ಡ ದೇಶ ಯಾವುದು? ಆಯ್ಕೆ 1 ರಷ್ಯಾ, ಆಯ್ಕೆ 2 ಚೀನಾ, ಆಯ್ಕೆ 3 ಭಾರತ ಮತ್ತು ಆಯ್ಕೆ 4 ಅಮೇರಿಕಾ. ಸರಿಯಾದ ಉತ್ತರ ಆಯ್ಕೆ 1 ರಷ್ಯಾ. ಭಾರತವು ಯಾವಾಗ ಗಣರಾಜ್ಯವಾಯಿತು? ಆಯ್ಕೆ 1 ಫೆಬ್ರವರಿ 26 1949, ಆಯ್ಕೆ 2 ಜನವರಿ 26 1950, ಆಯ್ಕೆ 3 ಫೆಬ್ರವರಿ 26 1950 ಮತ್ತು ಆಯ್ಕೆ 4 ನವೆಂಬರ್ 26 1949. ಸರಿಯಾದ ಉತ್ತರ ಆಯ್ಕೆ 2 ಜನವರಿ 26 1950. ಭಾರತದ ಮೇಲೆ 1965ರಲ್ಲಿ ಯಾವ ದೇಶವು ಆಕ್ರಮಣ ಮಾಡಿತ್ತು? ಆಯ್ಕೆ 1 ಪಾಕಿಸ್ತಾನ, ಆಯ್ಕೆ 2 ಚೀನಾ, ಆಯ್ಕೆ 3 ನೇಪಾಳ ಮತ್ತು ಆಯ್ಕೆ 4 ಯಾವ ದೇಶವೂ ಇಲ್ಲ. ಸರಿಯಾದ ಉತ್ತರ ಆಯ್ಕೆ 1 ಪಾಕಿಸ್ತಾನ. ಯಾವ ಜನಪ್ರಿಯ ಕ್ರಿಕೆಟಿಗನನ್ನು ಹರಿಯಾಣ ಚಂಡಮಾರುತ ಎಂದು ಕರೆಯಲಾಗುತ್ತದೆ? ಆಯ್ಕೆ 1 ವೀರೇಂದ್ರ ಸೆಹ್ವಾಗ್, ಆಯ್ಕೆ 2 ಯುವರಾಜ್ ಸಿಂಗ್, ಆಯ್ಕೆ 3 ಕಪಿಲ್ ದೇವ್ ಮತ್ತು ಆಯ್ಕೆ 4 MS Dhoni. ಸರಿಯಾದ ಉತ್ತರ ಆಯ್ಕೆ 3 ಕಪಿಲ್ ದೇವ್.
ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪೂರ್ಣ ಸ್ವರಾಜ್ಗೆ ಸಂಬಂಧಿಸಿದ ಗೊತ್ತುವಳಿಯನ್ನು ಈ ಕೆಳಗಿನ ಯಾವ ಅಧಿವೇಶನದಲ್ಲಿ ಅಂಗೀಕರಿಸಿತು? ಆಯ್ಕೆ 1 ತ್ರಿಪುರಿ ಅಧಿವೇಶನ, ಆಯ್ಕೆ 2 ಲಾಹೋರ್ ಅಧಿವೇಶನ, ಆಯ್ಕೆ 3 ಹರಿಪುರ ಅಧಿವೇಶನ ಮತ್ತು ಆಯ್ಕೆ 4 ಕರಾಚಿ ಅಧಿವೇಶನ. ಸರಿಯಾದ ಉತ್ತರ ಆಯ್ಕೆ 2 ಲಾಹೋರ್ ಅಧಿವೇಶನ. ವಿದ್ಯುತ್ ಕೆಲಸಗಾರರು ಬಳಸುವ ಬೆಸುಗೆ ವಸ್ತು ಯಾವುದರ ಮಿಶ್ರಲೋಹ? ಆಯ್ಕೆ 1 ತಾಮ್ರ, ಆಯ್ಕೆ 2 ಸತು, ಆಯ್ಕೆ 3 ಆ್ಯಂಟಿಮನಿ ಮತ್ತು ಆಯ್ಕೆ 4 ತವರ. ಸರಿಯಾದ ಉತ್ತರ ಆಯ್ಕೆ 1 ತಾಮ್ರ. ಭಾರತದಲ್ಲಿ ಮೊದಲ ಪಂಚವಾರ್ಷಿಕ ಯೋಜನೆ ಯಾವಾಗ ಜಾರಿಗೊಂಡಿತು? ಆಯ್ಕೆ 1 1949, ಆಯ್ಕೆ 2 1950, ಆಯ್ಕೆ 3 1951 ಮತ್ತು ಆಯ್ಕೆ 4 1952. ಸರಿಯಾದ ಉತ್ತರ ಆಯ್ಕೆ 3 1951. ಕಾರ್ಗಿಲ್ ಯುದ್ಧಕ್ಕೆ ನೀಡಿದ ಹೆಸರೇನು? ಆಯ್ಕೆ 1 ಆಪರೇಷನ್ ಥಂಡರ್, ಆಯ್ಕೆ 2 ಆಪರೇಷನ್ ವಿಜಯ್, ಆಯ್ಕೆ 3 ಆಪರೇಷನ್ ಬ್ಲೂ ಸ್ಟಾರ್ ಮತ್ತು ಆಯ್ಕೆ 4 ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ 2 ಆಪರೇಷನ್ ವಿಜಯ್. ಐತಿಹಾಸಿಕ ಕುತುಬ್ ಮಿನಾರ್ನ ಎತ್ತರ ಎಷ್ಟು? ಆಯ್ಕೆ 1 65 ಮೀಟರ್, ಆಯ್ಕೆ 2 68 ಮೀಟರ್, ಆಯ್ಕೆ 3 71 ಮೀಟರ್ ಮತ್ತು ಆಯ್ಕೆ 4 73 ಮೀಟರ್. ಸರಿಯಾದ ಉತ್ತರ ಆಯ್ಕೆ 4 73 ಮೀಟರ್. ಜಗತ್ತಿಗೆ ಪ್ರಥಮವಾಗಿ ಜೀವ ನಿರೋಧಕ ಪೆನ್ಸಿಲಿನ್ ಕಂಡುಹಿಡಿದವರು ಯಾರು? ಆಯ್ಕೆ 1 ಲ್ಯಾಮೆಂಡ್, ಆಯ್ಕೆ 2 ಅಲೆಕ್ಸಾಂಡರ್ ಗ್ರಹಾಂ ಬೆಲ್, ಆಯ್ಕೆ 3 ಸರ್ ಅಲೆಕ್ಸಾಂಡರ್ ಫ್ಲೆಮಿಂಗ್ ಮತ್ತು ಆಯ್ಕೆ 4 ಮಾರ್ಟಿನ್ ಕ್ಲೈವ್. ಸರಿಯಾದ ಉತ್ತರ ಆಯ್ಕೆ 3 ಸರ್ ಅಲೆಕ್ಸಾಂಡರ್ ಫ್ಲೆಮಿಂಗ್. ವಿಶ್ವದ ಅತಿ ಉದ್ದವಾದ ನದಿ ಯಾವುದು? ಆಯ್ಕೆ 1 ಮಹಾಗಂಗಾ, ಆಯ್ಕೆ 2 ನೈಲ್, ಆಯ್ಕೆ 3 ಅಮೆಜಾನ್ ಮತ್ತು ಆಯ್ಕೆ 4 ನೈಜರ್. ಸರಿಯಾದ ಉತ್ತರ ಆಯ್ಕೆ 2 ನೈಲ್ ನದಿ. ವಜ್ರಗಳ ಮುಖ್ಯ ಅಂಶ ಯಾವುದು? ಆಯ್ಕೆ 1 ಆಮ್ಲಜನಕ, ಆಯ್ಕೆ 2 ಕಾರ್ಬನ್, ಆಯ್ಕೆ 3 ಚಿನ್ನ ಮತ್ತು ಆಯ್ಕೆ 4 ಸಲ್ಫರ್. ಸರಿಯಾದ ಉತ್ತರ ಆಯ್ಕೆ 2 ಕಾರ್ಬನ್.
100 ವರ್ಷಗಳ ಯುದ್ಧವು ಯಾರ ನಡುವೆ ನಡೆಯಿತು? ಆಯ್ಕೆ 1 ಫ್ರಾನ್ಸ್ ಮತ್ತು ಇಂಗ್ಲೆಂಡ್, ಆಯ್ಕೆ 2 ಡಚ್ಚರು ಮತ್ತು ಇಂಗ್ಲೆಂಡ್, ಆಯ್ಕೆ 3 ಇಂಗ್ಲೆಂಡ್ನಲ್ಲಿ ಅಂತರ್ಯುದ್ಧ ಮತ್ತು ಆಯ್ಕೆ 4 ಗ್ರೀಕ್ ಮತ್ತು ಪರ್ಷಿಯನ್ ಪಡೆಗಳು. ಸರಿಯಾದ ಉತ್ತರ ಆಯ್ಕೆ 1 ಫ್ರಾನ್ಸ್ ಮತ್ತು ಇಂಗ್ಲೆಂಡ್. ಆಧುನಿಕ ವಿಕಾಸದ ಸಿದ್ಧಾಂತದ ಸ್ಥಾಪಕರು ಯಾರು? ಆಯ್ಕೆ 1 ಐಸಾಕ್ ನ್ಯೂಟನ್, ಆಯ್ಕೆ 2 ಮೇರಿ ಕ್ಯೂರಿ, ಆಯ್ಕೆ 3 ಚಾರ್ಲ್ಸ್ ಡಾರ್ವಿನ್, ಆಯ್ಕೆ 4 ಆಲ್ಬರ್ಟ್ ಐನ್ಸ್ಟೀನ್. ಸರಿಯಾದ ಉತ್ತರ ಆಯ್ಕೆ 3 ಚಾರ್ಲ್ಸ್ ಡಾರ್ವಿನ್.